Hello my dear student, welcome to Achievers Academy Shivamogga. So ನಾನು ಮಣಿಕಂಠ ಬಿ. ಪ್ರಿಯ ವಿದ್ಯಾರ್ಥಿಗಳೇ, ಲಾಸ್ಟ್ ಟೂ ಸೆಷನ್ಸ್ ನಲ್ಲಿ SSC GD 2023 previous year most important questions ಗಳನ್ನ ಸಾಲ್ವ್ ಮಾಡಿದ್ವಿ. ಸೊ ಈ ಒಂದು ವಿಡಿಯೋ ಕೂಡ ಆ ಒಂದು ವಿಡಿಯೋಗಳ ಸರಣಿ ಆಧಾರಿತವಾಗಿರುತ್ತೆ. ಸೊ ನಿಮ್ಮಲ್ಲಿ ಈಗಾಗಲೇ ನಿಮಗೆ ವಿನಂತಿ ಮಾಡ್ಕೊಂಡಂತೆ, ಎಲ್ಲೂ ಕೂಡ ಯಾವ ವಿಡಿಯೋವನ್ನು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಪ್ರಾರಂಭದಿಂದ ಕೊನೆವರೆಗೂ ಕೂಡ ವಾಚ್ ಮಾಡಿ. ಸೊ ನಿಮ್ಮಲ್ಲಿ ಮತ್ತೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಮ್ಮ ಅಚೀವರ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ನ ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ಸರಣಿಯನ್ನ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ಮತ್ತೆ ತಡ ಬನ್ನಿ. ಸೊ ಮೊದಲನೇ questions. So this is the famous questions. Okay, this is question regarding the ratio and proportions questions ಆಗಿರುತ್ತೆ. ಸೊ ಏನಿದೆ ಹಾಗಾದ್ರೆ? So if y varies directly with the x, then y is equal to 6 when x is equal to 24, then find the value of 45 ಅಂತ ಇದೆ. ಎಷ್ಟು? 45 ಅಂತ ಇದೆ. ಸೊ ಕನ್ನಡದಲ್ಲಿ ನೋಡ್ತಾ ಹೋದಾಗ, y ನೇರವಾಗಿ x ನೊಂದಿಗೆ ವ್ಯತ್ಯಾಸವಾದರೆ ಮತ್ತು y is equal to 6 ಆದರೆ, x is equal to 24 ಆದರೆ, ನಂತರ x is equal to 45 ಆಗಿರುವಾಗ y ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಇದೆ. ವೆರಿ ಸಿಂಪಲ್ ಕ್ವಶನ್ ಸ್ನೇಹಿತರೆ. ನೋಡಿ, ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, y is directly proportional to x ಅಂತೆ. Y ಏನೇ ಚೇಂಜ್ ಆದ್ರೂ ಕೂಡ x ಕೂಡ ಚೇಂಜ್ ಆಗುತ್ತೆ, x ಏನೇ ಚೇಂಜ್ ಆದ್ರೂ ಕೂಡ y ಕೂಡ ಚೇಂಜ್ ಆಗುತ್ತಂತೆ. ಸೊ ಏನ್ ಕೊಟ್ಟಿದ್ದಾರೆ? ಮೊದಲನೇದಾಗಿ ನೋಡ್ತಾ ಹೋಗೋಣ. X ಇಷ್ಟು y ರೇಷಿಯೋವನ್ನು ತೆಗೆದುಕೊಳ್ಳೋಣ ಕೊಟ್ಟುವಂತ ಡಾಟಾ ಆಧಾರದ ಮೇಲೆ. ಸೊ x ನ ವ್ಯಾಲ್ಯೂವನ್ನ ಎಷ್ಟು ಕೊಟ್ಟಿದ್ದಾರೆ? 24. ಸೊ y ನ ವ್ಯಾಲ್ಯೂ ಎಷ್ಟು ಕೊಟ್ಟಿದ್ದಾರೆ? 16 ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಏನ್ ಸಿಗುತ್ತೆ? ಇವುಗಳ ರೇಷಿಯೋ ಸಿಗುತ್ತೆ. 8 ಎರಡ್ಲೆ 8 ಮೂರ್ಲೆ. ಸೊ 3:1, 3:2 ರೇಷಿಯೋದಲ್ಲಿ ಎಕ್ಸ್ ಮತ್ತೆ ವೈ ಇದಾವೆ. ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಕ್ಸ್ 45 ಆಗುತ್ತಂತೆ. ಎಕ್ಸ್ ಏನಿದೆಯಲ್ಲ ಇದು 45 ಆಗುತ್ತೆ. ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಎಕ್ಸ್ ಜಾಸ್ತಿ ಆಗುತ್ತೋ ಅದೇ ಪ್ರಮಾಣದಲ್ಲಿ ವೈ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ? ಇಂಟು 15, 15 ಮಲ್ಟಿಪ್ಲಿಕೇಶನ್ಸ್ ಆಗಿ 45 ಆಗಿದೆ. ವೈ ಕೂಡ ಅದೇ ರೀತಿನೇ 15 ಮಲ್ಟಿಪ್ಲಿಕೇಶನ್ಸ್ ಆಗಿ ಏನಾಗಿರುತ್ತೆ? ಕ್ಯಾಲ್ಕುಲೇಷನ್ಸ್ ಆಗಿರುತ್ತೆ. ಯಾಕಂದ್ರೆ x is directly proportional to y and y is directly proportional to x ಆಗಿರುತ್ತೆ. ಅಂದ್ರೆ 15 ಎರಡ್ಲೆ ಎಷ್ಟು? Answer 3 the right answer. ಓಕೆನಾ? ಸೊ I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟೇ, ನೀವು ಸಿಂಪ್ಲಿಫೈಡ್ ಮಾಡ್ಕೊಂಡು ರೇಷಿಯೋಕ್ಕೆ ತಂದ್ಕೊಂಡು ಅದನ್ನ ಆಧಾರದ ಮೇಲೆ ನೀವು ಇಂಥ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡಬೇಕಾಗುತ್ತೆ. So you have any doubt, you can comment in a comment box also. The next questions.
So a man purchased a table marked at 500 rupees at two successive discounts of 8% and 25% respectively. Then he spent 32 on a transportation and sold the table for 500 rupees. What is the amount he gained ಅಂತ ಇದೆ. ಎಷ್ಟು ಅಮೌಂಟ್ ಇವನು ಗೇನ್ ಮಾಡಿದಾನ ಅಂತ ಇದೆ. ಮೊದಲನೇದಾಗಿ ಅವನು ಏನ್ ಮಾಡ್ತಾನೆ, ಕನ್ನಡದಲ್ಲಿ ನೋಡ್ತಾ ಹೋದಾಗ ನೋಡಿ, ಒಬ್ಬ ವ್ಯಕ್ತಿಯು 500 ರೂಪಾಯಿಗೆ ಎಂದು ಗುರುತಿಸಲಾದ ಟೇಬಲ್ ಅನ್ನು ಕ್ರಮವಾಗಿ ಪರ್ಚೇಸ್ ಮಾಡ್ತಾನಂತೆ. ಅದನ್ನ ಪರ್ಚೇಸ್ ಮಾಡ್ಬೇಕಾದ್ರೆ 8%, 25% ಎರಡೆರಡು ಅನುಕ್ರಮವಾಗಿ ರಿಯಾಯಿತಿಗಳನ್ನ ಪಡ್ಕೊಳ್ತಾನೆ. ಸೊ ಹಾಗಾದ್ರೆ ಸಾಗಾಟಕ್ಕೆ 32 ರೂಪಾಯಿ ಖರ್ಚು ಮಾಡಿದ್ರೆ 500 ರೂಗೆ ಟೇಬಲ್ ನ ಮಾರಿದ್ದಾನೆ ಮತ್ತೆ. ಸೊ ಏನ್ ಮಾಡಿ 8% ಡಿಸ್ಕೌಂಟ್ ತೆಗೆದುಕೊಂಡು ಮತ್ತೆ 25% ಡಿಸ್ಕೌಂಟ್ ಕೊಂಡು ಎರಡೆರಡು ಡಿಸ್ಕೌಂಟ್ ತೆಗೆದುಕೊಂಡು ಸೊ 32 ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಮಾಡಿ ಮತ್ತೆ ಅದೇ ಟೇಬಲ್ ಅನ್ನು 500 ರೂಪಾಯಿ ಮಾರಿದ್ದಾನೆ. ಹಾಗಾದ್ರೆ ಅವನು ಗಳಿಸಿದ ಮೊತ್ತ ಎಷ್ಟು ಅಂತ ಕೇಳಿದರೆ, ಸೊ ವೆರಿ ಸಿಂಪಲ್. ಮೊದಲನೇದಾಗಿ 8% ಡಿಸ್ಕೌಂಟ್ ಅಂದ್ರೆ ಎಷ್ಟು? 25 ಇಷ್ಟು 23. ಅದೇ ರೀತಿ ಈ ರೀತಿ ಸಾಲ್ವ್ ಮಾಡೋಕ್ಕಿಂತ ನಾವು ನೇರವಾಗಿ ಮತ್ತೊಂದು ಮೆಥಡ್ ಇದೆ. ಸೊ 8% ಡಿಸ್ಕೌಂಟ್ ಅಂತ ಹೇಳಿದ್ರೆ 100ರಲ್ಲಿ 8% ಡಿಸ್ಕೌಂಟ್ ಆದ್ರೆ ಎಷ್ಟಾಗುತ್ತೆ? 92%. ಎಷ್ಟು ರೂಪಾಯಿ ಇದೆ ಇದು? 500 ರೂಪಾಯಿ ಇದೆ. 500 ರೂಪಾಯಿ ಇರುವಂತಹ ಟೇಬಲ್ ಅನ್ನ 8% ಡಿಸ್ಕೌಂಟ್ ಕೊಟ್ಟು ಒಂದ್ಸರಿ ಕೊಂಡ್ಕೊಳ್ತಾನೆ. ಅದೇ ರೀತಿನೇ ಇಂಟು ಸೊ 25% ಡಿಸ್ಕೌಂಟ್, 25% ಡಿಸ್ಕೌಂಟ್ ಅಂತ ಹೇಳಿದ್ರೆ 100ರಲ್ಲಿ 25% ಡಿಸ್ಕೌಂಟ್ ಅಂತ ಹೇಳಿದ್ರೆ 75 ಬೈ 100. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯ್ತು. 25 ಮೂರ್ಲೆ 25 ನಾಲ್ಕಲೆ. ಸೊ ಹಾಗೆ ಏನಾದ್ರೂ ಕ್ಯಾಲ್ಕುಲೇಷನ್ಸ್ ಆಗುವ ಸಾಧ್ಯತೆ ಇದೆಯಾ? 4 1 4 2 8, 1 ಉಳಿಯುತ್ತೆ, 4 3. ಸೊ ಹಾಗೆ ಸೊ ಎಲ್ಲದೂ ಕೂಡ ಕ್ಯಾಲ್ಕುಲೇಷನ್ಸ್ ಆಯ್ತು. ಎಷ್ಟಾಯ್ತು? 23 ಐದ್ಲೆ ಎಷ್ಟಾಗುತ್ತೆ? 115 ಆಗುತ್ತೆ. 115 ಮೂರ್ಲೆ ಎಷ್ಟಾಗುತ್ತೆ? 345. ಇದು ಆ ಟೇಬಲ್ ಅನ್ನ ಮೊದಲು ಕೊಂಡುಕೊಂಡಾಗ ಇದ್ದಂತ ಬೆಲೆ. ಇದಕ್ಕೆ ಏನ್ ಮಾಡ್ತಾನೆ, ಇನ್ನೂ ಕೂಡ 32 ರೂಪಾಯಿ ಏನ್ ಮಾಡ್ತಾನೆ, ಟ್ರಾನ್ಸ್ಪೋರ್ಟೇಷನ್ ಅನ್ನ ಕೊಟ್ಟು 500 ರೂಪಾಯಿಗೆ ಮಾರ್ತಾನೆ ಮತ್ತೆ. ಹಾಗಾದ್ರೆ ಟೋಟಲ್ ಅವನು ಆ ಒಂದು ಟೇಬಲ್ಗೆ ಖರ್ಚು ಮಾಡಿದಂತ ಮೊತ್ತ ಎಷ್ಟಾಗಿರುತ್ತೆ? 345 ಪ್ಲಸ್ 337 32 ಎಷ್ಟಾಗುತ್ತೆ? 377. ಡಿಫರೆನ್ಸ್ 500. ಎಷ್ಟು ರೂಪಾಯಿ ಲಾಭ ಆಗುತ್ತೆ? 500 ರೂಪಾಯಿಗೆ ಅದನ್ನ ಮಾರಿದಾಗ ಲಾಭ 123. 10ರಲ್ಲಿ 7 ಕಳೆದ್ರೆ 3, 9ರಲ್ಲಿ 7 ಕಳೆದ್ರೆ 2, 5ರಲ್ಲಿ 3 ಕಳೆದ್ರೆ ಸೊ 4 ದಶಕ ಹೋದಾಗ 4ರಲ್ಲಿ 3 ಕಳೆದ್ರೆ ಎಷ್ಟಾಗುತ್ತೆ? 123. Option 1 is a right answer.
ಓಕೆನಾ? ಸೊ ಇಂತಹ ಕ್ವಶನ್ಸ್ ಗಳನ್ನ ನೀವು ವೇರಿಯಸ್ ಆಫ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡಬಹುದು. ಓಕೆನಾ? ಒಂದು ರೇಷಿಯೋ ಮೆಥಡ್ ಅಲ್ಲಿ ಸಾಲ್ವ್ ಮಾಡಬಹುದು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಎಕ್ಸ್ ಮೆಥಡ್ ಅಲ್ಲೂ ಕೂಡ ಸಾಲ್ವ್ ಮಾಡಬಹುದು. ಬಟ್ ಡಿಪೆಂಡ್ ಅಪಾನ್ ಕ್ವಶನ್ಸ್ ಮೇಲೆ ಕೆಲವೊಂದು ಮೆಥಡ್ಗಳು ನಾವು ಏನ್ ಯೂಸ್ ಮಾಡ್ತೀವಿ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ಬೇಕಾದ್ರೆ ಅದು ಕ್ವಶನ್ನಿನ ಆಧಾರಿತವಾಗಿರುತ್ತೆ. ನೀವು ಒಂದೊಂದು ಕ್ವಶನ್ಸ್ ಗೆ ರೇಷಿಯೋ ಬೇಕಾಗುತ್ತೆ, ಒಂದೊಂದು ಕ್ವಶನ್ಸ್ ಗೆ ಪರ್ಸೆಂಟೇಜ್ ಬೇಕಾಗಿರುತ್ತೆ, ಒಂದೊಂದು ಕ್ವಶನ್ಸ್ ಗೆ ಏನು ಎಕ್ಸ್ ಮೆಥಡ್ ಬೇಕಾಗಿರುತ್ತೆ. ಎಲ್ಲಾ ಮೆಥಡ್ಗಳು ಬೇಕಾಗಿರುತ್ತೆ. But according to the questions ಆ ಮೆಥಡ್ಗಳು ಚೇಂಜ್ ಆಗ್ತಾ ಹೋಗ್ತವೆ. Next question. So this question is regarding mensuration questions ಆಗಿರುತ್ತೆ ಸ್ನೇಹಿತರೆ. ನೋಡಿ, a cuboid has sides in the ratio 3:4:2 and its volume is 480 cubic units. The difference between the largest and the smallest side units is, ಅಂದ್ರೆ ಒಂದು ಘನಾಕೃತಿಯು 3:4:5 ಅನುಪಾತದಲ್ಲಿ ಬದಿಗಳನ್ನ ಹೊಂದಿದೆ ಮತ್ತು ಅದರ ಪರಿಮಾಣವು 480 ಆಗಿದೆ ಅಂತೆ. ದೊಡ್ಡ ಮತ್ತು ಚಿಕ್ಕ ಭಾಗದ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ರೆ ಬದಿಗಳ ವ್ಯತ್ಯಾಸ. ಕ್ಯೂಬೈಡ್ ಅಂದ್ರೆ ಏನು? So this is a cuboid. ಇದು ಕ್ಯೂಬೈಡ್ ಆಗಿರುತ್ತೆ. ಸೊ ಇದು ಲೆಂತ್, ಇದು ಬ್ರೆಡ್ತ್, ಇದು ಹೈಟ್. ಸೊ ಅದು ಎಷ್ಟೆಷ್ಟು ರೇಷಿಯೋದಲ್ಲಿದೆ ಅಂತೆ. ಸೊ ಇದು ಎಕ್ಸ್ ಅಂತ ತೆಗೆದುಕೊಂಡ್ರೆ ನಮಗೆ ಗೊತ್ತಿಲ್ಲ, ಇದು 3x ರೇಷಿಯೋದಲ್ಲಿದೆ ಅಂತೆ. ಸೊ ಹಾಗೆ ಬ್ರೆಡ್ತ್ ಬಂದ್ಬಿಟ್ಟು ಎಷ್ಟಿದೆ? 4x ರೇಷಿಯೋದಲ್ಲಿದೆ. ಸೊ ಹಾಗೆ ಬಂದ್ಬಿಟ್ಟು ಹೈಟ್ ಎಷ್ಟಿದೆ? 5x ರೇಷಿಯೋದಲ್ಲಿದೆ. ಸೊ ಇಲ್ಲಿ ನೋಡ್ಲಿಕ್ಕೆ ಲೆಂತ್ ಜಾಸ್ತಿ ಕಾಣ್ತಾ ಇದೆ, ಹೈಟ್ ಕಡಿಮೆ ಕಾಣ್ತಾ ಇದೆ. Don't worry about that. So ನಾವು ಯಾವ್ದಾದ್ರು ತೆಗೆದುಕೊಳ್ಬಹುದು, ನೋ ಪ್ರಾಬ್ಲಮ್ಸ್. ಹಾಗಾದ್ರೆ volume of the cuboid, volume of cuboid is equal to L into length into breadth into height. So length ಎಷ್ಟು ಕೊಟ್ಟಿದ್ದಾರೆ? 3x into breadth ಎಷ್ಟಿದೆ? 4x. ಹಾಗೆ ಹೈಟ್ ಎಷ್ಟು ಕೊಟ್ಟಿದ್ದಾರೆ? 5x. So ನಮಗೆ ಈಗ ಆಲ್ರೆಡಿ ಅವ್ರು ಏನ್ ಮಾಡಿದ್ದಾರೆ, the volume ಏನ್ ಕೊಟ್ಬಿಟ್ಟಿದ್ದಾರೆ, ವಾಲ್ಯೂಮ್ ಅನ್ನು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಎಷ್ಟು? 480 ಕ್ಯೂಬಿಕ್ ಯೂನಿಟ್ಸ್ ಅಂತ, 480 ಸೆಂಟಿಮೀಟರ್ ಕ್ಯೂಬ್. ಮೀಟರ್ ಕೊಟ್ಟಿದ್ರೆ ಮೀಟರ್ ಕ್ಯೂಬ್, ಕಿಲೋಮೀಟರ್ ಕೊಟ್ರೆ ಕಿಲೋಮೀಟರ್ ಕ್ಯೂಬ್ ಅಂತ ತಿಳ್ಕೊಳ್ಬೇಕಾಗುತ್ತೆ. ಎಷ್ಟು ಕೊಟ್ಟಿದ್ದಾರೆ? 480. ಸೊ ಹಾಗಾದ್ರೆ ಇದನ್ನ ಸಿಂಪ್ಲಿಫೈಡ್ ಮಾಡಿದ್ರೆ 3x into 4x, 3 into 4 12, 12 5 ಎಷ್ಟಾಗುತ್ತೆ? 60 ಆಗುತ್ತೆ. 480 is equal to 60. X into x, x square, x square into x, x cube.
ಸೊ 6 61ಲೆ 68ಲೆ x cube is equal to ಎಷ್ಟಾಯ್ತು? 8. ಹಾಗಾದ್ರೆ ಎಕ್ಸ್ is equal to ಎಷ್ಟಾಯ್ತು? 2 ಆಗುತ್ತೆ. ಸೊ ಎಕ್ಸ್ ನ ವ್ಯಾಲ್ಯೂ 2 ಬಂತು. ದೊಡ್ಡದು ಯಾವ್ದಿದೆ ಇಲ್ಲಿ? 5x, height ಜಾಸ್ತಿ ಇದೆ. ಮತ್ತೆ ಚಿಕ್ಕದು ಯಾವ್ದಿದೆ? ಲೆಂತ್ ಇದೆ. ಹಾಗಾದ್ರೆ ಎಷ್ಟಾಗುತ್ತೆ ಇದು? 5 ಇಂಟು ಎಕ್ಸ್ ನ ವ್ಯಾಲ್ಯೂ 3 ಬಂದಿದೆ, ಡಿಫರೆನ್ಸ್ ದೊಡ್ಡದ್ರದ್ದು. ಹಾಗೆ ಬಂದ್ಬಿಟ್ಟು ಲೆಂತ್ ಚಿಕ್ಕದಾಗಿರೋದ್ರಿಂದ 3x, 3 into ಎಷ್ಟು ಬಂದಿದೆ? ಸರಿ, x 5 into 2, ಹಾಗೆ 3 ಇಂಟು 2, 5 ಎರಡ್ಲೆ 10, 3 ಎರಡ್ಲೆ ಡಿಫರೆನ್ಸ್ 6, 10ರಲ್ಲಿ 6 ಕಳೆದ್ರೆ 4. 4 is the right answer. Option 2 is the right answer. Very simple ಆಗಿರುತ್ತೆ. ಮತ್ತೊಂದು ಏನಪ್ಪಾ ಅಂತಂದ್ರೆ, ಸೊ ನೀವು ಬಹಳಷ್ಟು ಮೆಥಡ್ಗಳನ್ನ ನೋಡಿ, ಸಿಂಪ್ಲಿಫೈಡ್ ಎಕ್ಸ್ ಮೆಥಡ್ ಕೊಡ್ಕೊಳ್ಳೋ ಮುಖಾಂತರ ನಾವು ಸಾಲ್ವ್ ಮಾಡಬೇಕಾಗಿದೆ. ಹೀಗೆ ಸೊ ಬಹಳಷ್ಟು ಮೆಥಡ್ಗಳಿದ್ದಾವೆ ಸಾಲ್ವ್ ಮಾಡ್ಲಿಕ್ಕೆ, ಡಿಪೆಂಡ್ ಅಪಾನ್ ಕ್ವಶನ್ಸ್ ಆಗಿರುತ್ತೆ. 4 set questions regarding time and working ಸಂಬಂಧಪಟ್ಟಾಗೆ ಇರುತ್ತೆ. P can do work in 20 days and Q can do work in 25 days. ಓಕೆನಾ? ಸೊ ಅದಾದ ನಂತರ if they work on it together, ಇಬ್ರು ಕೂಡ ಒಟ್ಟಿಗೆ ಕೆಲಸ ಮಾಡಿದ್ರೆ 4 days, then the what percentage of work will be left? ಓಕೆನಾ? ಸೊ ಅದಾದ ನಂತರ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಪಿ ಒಂದು ಕೆಲಸವನ್ನು 20 ದಿನಗಳಲ್ಲಿ ಮುಗಿಸ್ತಾನೆ. ಎಷ್ಟು? ಪಿ ಒಂದು ಕೆಲಸವನ್ನ 20 ದಿವಸದಲ್ಲಿ ಮುಗಿಸ್ತಾನೆ. ಹಾಗೆ ಕ್ಯೂ ಅದನ್ನು 25 ದಿನಗಳಲ್ಲಿ ಮುಗಿಸ್ತಾನೆ. ಕ್ಯೂ ಅದನ್ನ ಏನ್ ಮಾಡ್ತಾನೆ? 25 ದಿನಗಳಲ್ಲಿ ಮುಗಿಸ್ತಾನೆ. ಸೊ ಹಾಗಾದ್ರೆ ಅವರಿಬ್ರು ಕೂಡ ಸೇರಿ ಒಟ್ಟಿಗೆ 4 ದಿನಗಳವರೆಗೆ ಕೆಲಸ ಮಾಡ್ತಾರೆ. ಎಷ್ಟು ದಿನಕ್ಕೆ? 4 ದಿನಗಳವರೆಗೆ. ಹಾಗಾದ್ರೆ ಕೆಲಸ ಮಾಡಾದ ನಂತರ ಕೆಲವೊಂದು ಕೆಲಸ ಉಳಿದಿರುತ್ತಲ್ಲ, ಆ ಉಳಿದಿರುವಂತಹ ಶೇಕಡವಾರು ಎಷ್ಟು ಅಂತ ಹೇಳಿದ್ದಾರೆ. ವೆರಿ ಈಸಿ ನೋಡಿ. ಮೊದಲು ಏನ್ ಮಾಡ್ಬೇಕಾಗತ್ತೆ? LCM ಅನ್ನು ಕಂಡುಹಿಡಬೇಕಾಗತ್ತೆ. ಆ LCM ಏನ್ ಬಂದಿರುತ್ತೆ ಅದೇ ಏನಾಗಿರುತ್ತೆ? ಟೋಟಲ್ ವರ್ಕ್ ಆಗಿರುತ್ತೆ. ಸೊ ಇವೆರಡರ LCM ಎಷ್ಟಾಗುತ್ತೆ? 100 ಆಗುತ್ತೆ. ಬೇಕಾದ್ರೆ ನೀವು LCM ನಾನು ಮಾಡ್ಬೋದು. 25 20. ಸೊ 5 ಒಂದ್ಲೆ 5 ಐದ್ಲೆ 5 ನಾಲ್ಕಲೆ 5 ನಾಲ್ಕಲೆ 20, 25 100. ಈ 100 ಅನ್ನೋದೇನಿದೆ ಇದು ಟೋಟಲ್ ವರ್ಕ್ ಆಗಿರುತ್ತೆ ಇವರಿಬ್ಬರದ್ದು. ಸೊ ಇದನ್ನ ನಾವು ಏನ್ ಮಾಡೋಣ ಅಂತ ಹೇಳಿದ್ರೆ, ನಮಗೆ ಕನ್ವೀನಿಯಂಟ್ ಆಗ್ಲಿ ಅಂತ ಹೇಳಿ, ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ. 100 ಅನ್ನ ನಾವು 100 ಪೇಜಸ್ ಅಂತ ತೆಗೆದುಕೊಳ್ಳೋಣ. ಪಿ ಏನ್ ಮಾಡ್ತಾನೆ? 100 ಪೇಜಸ್ ಅನ್ನ ಟೈಪ್ ಮಾಡ್ಲಿಕ್ಕೆ ಅವನು 20 ದಿವಸ ತಗೊಳ್ತಾನೆ. ಹಾಗೆ ಕ್ಯೂ ಏನ್ ಮಾಡ್ತಾನೆ? 100 ಪೇಪರ್ಸ್ ಗಳನ್ನ ಟೈಪ್ ಮಾಡ್ಲಿಕ್ಕೆ 25 ದಿವಸ ತೆಗೆದುಕೊಳ್ತಾನೆ. ಹಾಗಾದ್ರೆ ಪಿ ಒಂದಿನಕ್ಕೆ ಎಷ್ಟೆಷ್ಟು ಟೈಪ್ ಮಾಡ್ಬೇಕಾಗತ್ತೆ? 100 ಕ್ವಶನ್ ಅಂದ್ರೆ 100 ಪೇಪರ್ ಗಳನ್ನ ಟೈಪ್ ಮಾಡ್ಬೇಕಂತಂದ್ರೆ ದಿನಕ್ಕೆ ಎಷ್ಟು ಮಾಡ್ಬೇಕಾಗತ್ತೆ? 5 ಪೇಪರ್ ಗಳನ್ನ ಟೈಪ್ ಮಾಡ್ಬೇಕಾಗತ್ತೆ. ಹಾಗೆ ಕ್ಯೂ ಬಂದ್ಬಿಟ್ಟು 100 ಪೇಪರ್ ಗಳನ್ನು, ಸರಿ, 100 ಪೇಪರ್ ಗಳನ್ನ ಟೈಪ್ ಮಾಡ್ಲಿಕ್ಕೆ ದಿನಕ್ಕೆ 25 ತಗೊಂಡ್ರೆ ದಿನಕ್ಕೆ ಎಷ್ಟೆಷ್ಟು ಮಾಡ್ಬೇಕಾಗತ್ತೆ?
4 ಮಾಡಬೇಕಾಗುತ್ತೆ. ಇವನು ಒಂದು ದಿವಸಕ್ಕೆ 5, ಇವನು ಒಂದು ದಿವಸಕ್ಕೆ 4 ಪೇಪರ್ಗಳನ್ನ ಟೈಪ್ ಮಾಡ್ತಾ ಹೋಗ್ತಾನೆ. ಇದನ್ನೇ ನಾವೇನ್ ಹೇಳ್ತೀವಿ? ಎಫಿಸಿಯನ್ಸಿ ಅಂತ ಹೇಳ್ತೀವಿ ಅಥವಾ ದಕ್ಷತೆ ಅಂತ ಹೇಳ್ತೀವಿ. ಸೊ ಏನಿದೆ ಕ್ವಶನ್ ಟ್ವಿಸ್ಟ್ ಅಲ್ಲಿ, 4 ದಿನಗಳ ಕಾಲ ಇಬ್ರು ಒಟ್ಟಿಗೆ ಕೆಲಸ ಮಾಡ್ತಾರಂತೆ. ಇವನು ದಿನಕ್ಕೆ 5 ಮಾಡಿದ್ರೆ, ಇವನು ದಿನಕ್ಕೆ 4 ಮಾಡಿದ್ರೆ, ಇಬ್ರು ಸೇರಿ ಒಟ್ಟಿಗೆ ಒಂದು ದಿನಕ್ಕೆ ಕೆಲಸ ಮಾಡಿದ್ರೆ 9 ಯೂನಿಟ್ ಗಳನ್ನ ಮಾಡ್ತಾರೆ. 9 ಇಂಟು ಎಷ್ಟು ದಿವಸ ಕೆಲಸ ಮಾಡ್ತಾರೆ? 4. ಎಷ್ಟಾಯ್ತು ಟೋಟಲ್ ವರ್ಕ್ ಅಲ್ಲಿ? 36 ಯೂನಿಟ್ ಗಳನ್ನ ಮಾಡ್ತಾರೆ. ಸೊ ಹಾಗಾದ್ರೆ ಟೋಟಲ್ ಟೈಪ್ ಮಾಡಬೇಕಾಗಿರುವಂತಹ ಪೇಪರ್ಗಳೆಷ್ಟು? 100. ಅವನು 36 ಅನ್ನ ಟೈಪ್ ಮಾಡಿದ್ರೆ ಇಬ್ರು ಸೇರಿ 4 ದಿನಗಳ ಕಾಲ, ಇನ್ನೂ ಕೂಡ ಉಳಿದಿರುವಂತಹ ವರ್ಕ್ ಎಷ್ಟು ಉಳಿದಿರುತ್ತೆ? 100 ಅಲ್ಲಿ 36 ಲೆಸ್ ಮಾಡಿದ್ರೆ 64. ಸೊ ಆಲ್ರೆಡಿ 100 ಕೊಟ್ಟಿರೋದ್ರಿಂದ 100 ನಾವು ಪರ್ಸೆಂಟೇಜ್ ಅನ್ನ ತೆಗೆದುಕೊಳ್ಳೋದ್ರಿಂದ ಸೊ ಆಟೋಮೆಟಿಕ್ ನಾವ್ ಏನ್ ಮಾಡ್ಬೋದು? 64%. Option 3 is the right answer. ಓಕೆನಾ? ಓಕೆ. ಮತ್ತೆ ಇಲ್ಲಿ ಕನ್ಫ್ಯೂಸ್ ಆಗ್ಬಿಡು, ಮತ್ತೆ ಯಾಕೆ 64% ತೆಗೆದುಕೊಂಡ್ರಿ ಅಂತ ಹೇಳ್ಬಿಟ್ಟು. ಒಂದ್ ವೇಳೆ 400 ಕೊಟ್ಟಿದ್ರೆ ಅದನ್ನ 100 ಕನ್ವರ್ಟ್ ಮಾಡ್ಕೊಳ್ಬೇಕು. 100 ಇರೋದ್ರಿಂದ 100 ಕನ್ವರ್ಟ್ ಮಾಡ್ಕೊಳ್ಕೋ ಅವಶ್ಯಕತೆ ಇಲ್ಲ. So what is the largest which can divide the 187, 28, 233 and 279 leaving the same remainder in each case? ಅದೇ 187, 233 ಮತ್ತೆ 279 ವಿಭಜಿಸುವ ದೊಡ್ಡ ಸಂಖ್ಯೆ ಯಾವುದು? ಪ್ರತಿ ಸಂದರ್ಭದಲ್ಲೂ ರಿಮೈಂಡರ್ ಶೇಷ ಅನ್ನೋದು ಯಾವುದೇ ನಂಬರ್ಗಳನ್ನ ಈ ಕೊಟ್ಟಿರುವಂತಹ ನಂಬರ್ಗಳನ್ನ ಡಿವೈಡ್ ಮಾಡಿದಾಗ ಆ ನಂಬರು ಸೇಮ್ ರಿಮೈಂಡರ್ ಅಥವಾ ಸೇಮ್ ಶೇಷ ಉಳಿದಿರಬೇಕಾಗುತ್ತೆ. ಸೊ ನೋಡಿ, ದೊಡ್ಡ ಸಂಖ್ಯೆ ಕೊಟ್ಟಿರೋದ್ರಿಂದ ಮೊದಲನೇದಾಗಿ ನಾವು ನೋಡೋಣ 56 ಇಂದ ಡಿವೈಡ್ ಮಾಡಿ ನೋಡೋಣ. ಎಷ್ಟಿದೆ ಮೊದಲನೇ ನಂಬರು? 187. 187 ಅನ್ನ ನಾವು 56 ಇಂದ ಡಿವೈಡ್ ಮಾಡಿದ್ರೆ 56 ತ್ರೀಸ ಎಷ್ಟಾಗುತ್ತೆ? 168. ಸೊ ನೋಡಿ, 17ರಲ್ಲಿ 8 ಕಳೆದ್ರೆ 9 ಆಗುತ್ತೆ. ಹಾಗೆ 17ರಲ್ಲಿ 6 ಕಳೆದ್ರೆ, ಸೊ 7ರಲ್ಲಿ 6 ಕಳೆದ್ರೆ 1, 9 ರಿಮೈಂಡರ್ ಉಳಿತಾ ಇದೆ. ಆಪ್ಷನ್ ಮುಖಾಂತರ ಸಾಲ್ವ್ ಮಾಡ್ತಾ ಇರೋದು 9. ಹಾಗೆ ಎಷ್ಟು ಎಲ್ಲಾ ಸಂಖ್ಯೆಗಳನ್ನು ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ, ಯಾವ್ದಾದ್ರೂ ಒಂದು ಸಂಖ್ಯೆನ ತೆಗೆದುಕೊಳ್ಳೋಣ. 233. 233 ತೆಗೆದುಕೊಂಡು ನೋಡೋಣ. 233 56ರಿಂದ ಡಿವೈಡ್ ಮಾಡಿದಾಗ 19 ಉಳಿಬೇಕಾಗುತ್ತೆ. ಹಾಗಾದ್ರೆ ಮಾತ್ರ ಅದೇನಾಗಿರುತ್ತೆ? 56. ದೊಡ್ಡ ಸಂಖ್ಯೆ ಅಲ್ಲಿ ಕೇಳಿರೋದ್ರಿಂದ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡಬಹುದು, ಬಾಕಿ ಯಾವುದು ಕೂಡ ಆದ್ರೂ ಕೂಡ ನಾವು ಮಾಡುವಂತ ಅವಶ್ಯಕತೆ ಇಲ್ಲ. 56 ಎಷ್ಟಾಗುತ್ತೆ? 56 4 54 200, 6 4 24, 200 plus 24 224. So 13ರಲ್ಲಿ 4 ಕಳೆದ್ರೆ 9 ಉಳಿಯುತ್ತೆ, 0 0 ಉಳಿಯುತ್ತೆ. ಎಷ್ಟು ರಿಮೈಂಡರ್ ಉಳಿತಾ ಇದೆ? 9 ಉಳಿತಾ ಇದೆ. ಇಲ್ಲಿ 19 ಬರ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಸಂಖ್ಯೆಯನ್ನ 279 ಅನ್ನ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ, 233 ಫೇಲ್ ಆದಾಗ. ಸೊ ಹಾಗಾದ್ರೆ ಇದು ಆಪ್ಷನ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ನೆಕ್ಸ್ಟ್ ನೋಡೋಣ 46. ಸೊ 46 ಅನ್ನ ಎಷ್ಟು? 187ರಿಂದ ಡಿವೈಡ್ ಮಾಡೋಣ. ಸೊ 46 46 4 44 200, ಸೊ 44 160, 6 4 84, 44 ಅಂದ್ರೆ 46 ಅನ್ನ ನಾನು ಏನ್ ಮಾಡಿದೆ? ಡಿವೈಡ್ ಮಾಡಿದೆ, 40 ಸರಿ ಸ್ಪ್ಲಿಟ್ ಮಾಡಿದೆ, 46 ಅಂತ ಮಾಡಿದೆ. 40 into 4 160, 6 into 4 24, 160 plus 24 184. Remainder ಎಷ್ಟು ಬರ್ತಾ ಇದೆ? 3 ಬರ್ತಾ ಇದೆ. ನೆಕ್ಸ್ಟ್ ಸಂಖ್ಯೆ ನೋಡೋಣ, ಮತ್ತೊಂದು 233. ಸೊ 46 ಅನ್ನ ಡಿವೈಡ್ ಮಾಡಿದ್ರೆ 233 ನೋಡಿದ್ರೆ 45 5 ಮಾಡಬಹುದು, ಯಾಕಂತಂದ್ರೆ ಹತ್ತತ್ರ ಬರುತ್ತೆ. ನಾವು 46 ಅನ್ನ ಸ್ಪ್ಲಿಟ್ ಮಾಡಿದ್ರೆ 40 ಪ್ಲಸ್ 6, 45 ಎಷ್ಟು? 200. ಸೊ 6 5 ಎಷ್ಟು? 230 ಬರ್ತಾ ಇದೆ. ಸೊ 230 ರಿಮೈಂಡರ್ ಎಷ್ಟು ಬರ್ತಾ ಇದೆ? 3 ಬರ್ತಾ ಇದೆ. It may be, but ಇನ್ನೊಂದು ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕಾಗತ್ತೆ? ಚೆಕ್ ಮಾಡ್ಬೇಕಾಗತ್ತೆ. 279 ಅನ್ನ ಡಿವೈಡ್ ಮಾಡಿದ್ರೆ 46, 46 ಅನ್ನ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? 46 5 ಎಷ್ಟು ಬರುತ್ತೆ? 46 is 46 is 240 ಅಂದ್ರೆ 46 240, 6 4 ಸಾರಿ 6 6 36, ಅಂದ್ರೆ 276 ಬರ್ತಾ ಇದೆ. 276 ರಿಮೈಂಡರ್ ಎಷ್ಟು ಬರ್ತಾ ಇದೆ? 3 ಬರ್ತಾ ಇದೆ. ಇಲ್ಲೂ ರಿಮೈಂಡರ್ 3 ಬರ್ತಾ ಇದೆ, ಇಲ್ಲೂ ರಿಮೈಂಡರ್ 3 ಬರ್ತಾ ಇದೆ, ಇಲ್ಲೂ ಕೂಡ ರಿಮೈಂಡರ್ 3 ಬರ್ತಾ ಇದೆ. ಆಲ್ರೆಡಿ 56 ಅನ್ನ ಎಲಿಮಿನೇಟ್ ಮಾಡಿರೋದ್ರಿಂದ 46 ಆನ್ಸರ್ ಆಗಿರುತ್ತೆ. ಇವೆರಡನ್ನ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ, ಯಾಕಂತಂದ್ರೆ ಅತಿ ದೊಡ್ಡ ಸಂಖ್ಯೆಯನ್ನ ಕೇಳಿದ್ದಾರೆ. I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ನೀವೆರಡನ್ನು ಚೆಕ್ ಮಾಡಿದ್ರೆ ಅತಿ ಚಿಕ್ಕ ಸಂಖ್ಯೆಗಳಾಗ್ತವೆ, ಯಾಕಂದ್ರೆ 46 ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಬಾಕಿ ಸಂಖ್ಯೆಗಳನ್ನ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ. So next question, the value of motor bike depreciations by 10% per annum. What will be the value of motorbike after the 36 months if its current value is to 1 lakh. ಏನಪ್ಪಾ ಅಂತ ಹೇಳಿದ್ರೆ ಮೋಟಾರ್ ಬೈಕಿನ ಮೌಲ್ಯವು ವರ್ಷಕ್ಕೆ 10% ಕುಸಿತಾ ಹೋತಂತೆ. ವರ್ಷಕ್ಕೆ ಎಷ್ಟು? 10% ಅಂತೆ. ಮೌಲ್ಯ ಏನಾಗುತ್ತದೆ? ಅದರ ಪ್ರಸ್ತುತ ಮೌಲ್ಯ 1 ಲಕ್ಷ ಇರ್ತದೆ. ಆಗಿದ್ದರೆ 36 ತಿಂಗಳ ನಂತರ ಆ ಬೈಕ್ ನ ಬೆಲೆ ಎಷ್ಟಾಗುತ್ತದೆ ಅಂತ ಕೇಳಿದರೆ, ಏನು 3 ವರ್ಷ ಇದೆ, ಪ್ರತಿ ವರ್ಷನೂ ಅದರ ವ್ಯಾಲ್ಯೂ ಏನಾಗ್ತಾ ಹೋಗುತ್ತೆ? ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಹಾಗಾದ್ರೆ ಸೊ 30% ಅಂದ್ರೆ 100% ಇದ್ದು ಏನಾಗ್ತಾ ಇದೆ? 90% ಆಗ್ತಾ ಇದೆ ಪ್ರತಿ ವರ್ಷನೂ ಕೂಡ. ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಎಷ್ಟು ಬರುತ್ತೆ? 10:9 ಬರ್ತದೆ. ಮೊದಲನೇ ವರ್ಷ 10:9 ರೇಷಿಯೋದಲ್ಲಿ ತಗೊಂಡ್ವಿ, ಎರಡನೇ ವರ್ಷನೂ ಕೂಡ 10:9 ರೇಷಿಯೋದಲ್ಲಿ ತೆಗೆದುಕೊಂಡಿದೀವಿ, ಮೂರನೇ ವರ್ಷನೂ ಕೂಡ 10:9 ಅಲ್ಲೇ ತೆಗೆದುಕೊಂಡಿದೀವಿ. ಯಾಕಂದ್ರೆ 10-10% ಡಿಕ್ರೀಸ್ ಆಗ್ತಾ ಇದೆ. ಯೂನಿಟ್ ಗಳ ಲೆಕ್ಕದಲ್ಲಿ ನೋಡಿದ್ರೆ ಒಂದೊಂದು ಯೂನಿಟ್ ಗಳು ಏನಾಗ್ತಾ ಇದೆ? ಡಿಕ್ರೀಸ್ ಆಗ್ತಾ ಇದೆ. ಇದನ್ನ ಸೀದಾ ನಾವೇನ್ ಮಾಡ್ಬೇಕು? ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆಯ್ತು. ಸೊ 10 ಹತ್ಲೆ 100, 100 ಹತ್ಲೆ 1000. ಸೊ 9 ಒಂಬತ್ಲೆ 81, 81 ಒಂಬತ್ಲೆ ಅಂದ್ರೆ 9 cube is equal to 729. ನೋಡಿ, 1000 ಇದೆ, ಇಲ್ಲಿ 729 ಇದೆ. ಅವರು 1 ಲಕ್ಷ ಮೂಲ ಬೆಲೆ ಅಂತ ಹೇಳಿದಾರೆ. ಇವೆರಡು ಸೊನ್ನೆ, ಇವು ಮೂರು ಸೊನ್ನೆ, ಇವು ಮೂರು ಸೊನ್ನೆ ಕ್ಯಾನ್ಸಲ್ ಆದ್ರೆ ಒಂದು 1000ಗೆ 1 ಲ್ಯಾಕ್ ಆದ್ರೆ 729ಗೆ ಎಷ್ಟು ಅಂತ ಕೇಳಿದರೆ ಇಂಟು 100. ಸೊ ಕೊನೆಯಲ್ಲಿ ಎರಡು ಡಿಜಿಟ್ ಬರೋದ್ರಿಂದ ಎರಡು ಡಿಜಿಟ್ ಇದೆ, ಡಿಜಿಟ್ ಇದೆ, ಡಿಜಿಟ್ ಇದೆ, ಡಿಜಿಟ್ ಇದೆ. ಸೊ 729 ಅನ್ನ ಇಂಟು 1 ಇಂದ ಮಾಡಿದ್ರೆ 709 ಇದೆ, ಇದು ಆನ್ಸರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. 719 ಇದೆ, ಇದು ಕೂಡ ಆನ್ಸರ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. 729 ಇದೆ, it may be the answer. It is the answer. ಇದು ಕೂಡ ಅಲ್ಲ. ಸೊ ಓಕೆನಾ? I hope ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ವೆರಿ ಸಿಂಪಲ್ ಕ್ವಶನ್ ಸ್ನೇಹಿತರೆ, ಇದರಲ್ಲಿ ಏನು ನಾವೇನಾದ್ರು ಕ್ಯಾಲ್ಕುಲೇಷನ್ಸ್ ಮಾಡುವಂತ ಅವಶ್ಯಕತೆ ಇಲ್ಲ. We should have a knowledge about which one, cube and cube. ಅಂದ್ರೆ ಕ್ಯೂಬಿನ ಬಗ್ಗೆ ಅಟ್ಲೀಸ್ಟ್ 1ರಿಂದ 20 ವರೆಗಾದ್ರೂ ನಮಗೆ ಕ್ಯೂಬಿನ ಬಗ್ಗೆ ನಾಲೆಡ್ಜ್ ಇರಬೇಕಾಗತ್ತೆ. ಮತ್ತೆ ಕ್ಯಾನ್ಸಲೇಷನ್ ವಿಚಾರದಲ್ಲೂ ಕೂಡ ನಾವು ಹಳೆ ಟ್ರೆಡಿಷನ್ ಗಳನ್ನ ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ, ಹೊಸದಾಗಿ ನಾವು ಇದು ಮಾಡ್ಬೇಕಾಗತ್ತೆ. ಯಾವುದೇ ಇಲ್ಲಿ ಟ್ರಿಕ್ಸ್ ಗಳಿಲ್ಲ ಸ್ನೇಹಿತರೆ. ನೋಡಿ, ನಾವು ಎಷ್ಟು ಸ್ಟೆಪ್ಸ್ ಗಳನ್ನ ಸ್ಕಿಪ್ ಮಾಡ್ತೀವೋ ಪ್ರಾಕ್ಟೀಸ್ ಮಾಡ್ತಾ ಅವೇ ಟ್ರಿಕ್ಸ್ ಗಳಾಗಿರ್ತವೆ ಅಷ್ಟೇ. Next question. Okay, this is the simplification questions, very easy ಇದೆ. So if 36 by 2 plus y into 3 minus 22 is equal to 8, then the find the value of y ಅಂತ ಕೇಳಿದ್ದಾರೆ. 36 divided by 2. So ಕನ್ನಡದಲ್ಲೂ ಕೂಡ ಅದೇ ಇರೋದ್ರಿಂದ ವೆರಿ ಸಿಂಪಲ್. ಏನಪ್ಪಾ ಅಂತಂದ್ರೆ ಬೋರ್ಡ್ ಮಾಸ್ ಪ್ರಕಾರ ಹೇಳಿದ್ದಾರೆ. BODMAS, board mass ಅಂತ ಹೇಳಿದ್ರೆ ಬಿ ಅಂತ ಹೇಳಿದ್ರೆ ಬ್ರಾಕೆಟ್, ಓ ಅಂತ ಹೇಳಿದ್ರೆ ಆಫ್ ಅಂತ ಬರುತ್ತೆ, ಅಂದ್ರೆ ಇಂಟು ಅಂತ ಹೇಳ್ತೀವಿ. ಡಿ ಅಂತ ಹೇಳಿದ್ರೆ ಡಿವಿಷನ್, ಎ ಅಂತ ಹೇಳಿದ್ರೆ ಅಡಿಷನ್, ಎಸ್ ಅಂತ ಹೇಳಿದ್ರೆ ಸಬ್ಸ್ಟ್ರಾಕ್ಷನ್. ಮೊದಲು ನಾವು ಬ್ರಾಕೆಟ್ ಒಳಗಿರೋದನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ, ಅದಾದ ನಂತರ ಆಫ್ ಅನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ, ಅದಾದ ನಂತರ ಡಿವಿಷನ್ ನ ಕ್ಯಾಲ್ಕುಲೇಟ್ ಮಾಡ್ಬೇಕಾಗತ್ತೆ, ಅದಾದ ನಂತರ ಅಡಿಷನ್ ಅನ್ನ ಮಾಡ್ಬೇಕಾಗತ್ತೆ, ಅದಾದ ನಂತರ ಸಬ್ಸ್ಟ್ರಾಕ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಈ ಒಂದು ಕ್ವಶನ್ ಅನ್ನು ನೋಡ್ತಾ ಹೋದಾಗ ಡಿವೈಡ್ ಬೈ ಇಲ್ಲಿದೆ, ಪ್ಲಸ್ ಇಲ್ಲಿದೆ, 8 ಇದೆ, ಮೈನಸ್ ಇದೆ. ಹಾಗಾದ್ರೆ ಯಾವ ಸಂಖ್ಯೆನ ಮೊದಲು ಮಾಡ್ಬೇಕಾಗತ್ತೆ? ಡಿವಿಷನ್ ನ ಫಸ್ಟ್ ಮಾಡ್ಬೇಕಾಗತ್ತೆ. 2 18 ಇದಾಯ್ತಾ? ಅದಾದ ನಂತರ plus y into 3 minus 22 is equal to 8 ಇದೆ. ಸೊ ಇಲ್ಲಿ ನೋಡಿ, 3 into y 3y ಆಗುತ್ತೆ. ಸೊ ಅದಾದ ಪ್ಲಸ್ ಚಿಹ್ನೆಯನ್ನ ಮಾಡ್ಲಿಕ್ಕೆ ಬೇಕಾ, ಯಾಕಂದ್ರೆ y ಅನ್ನೋದು ವೇರಿಯೇಷನ್ಸ್ ಇದೆ ಇಲ್ಲಿ. ಸೊ ಆವಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ 18 into 3y is equal to minus 22 ಇದ್ದು ಆ ಕಡೆ ಹೋದ್ರೆ ಏನಾಗುತ್ತೆ? ಪ್ಲಸ್ 22 ಆಗುತ್ತೆ. ಪ್ಲಸ್ 22 ಪ್ಲಸ್ 8 ಎಷ್ಟಾಗುತ್ತೆ? 30 ಆಗುತ್ತೆ. ಸಾರಿ, ಇದು ಪ್ಲಸ್ ಇದೆ. ಹಾಗೆ ಬಂದ್ಬಿಟ್ಟು ಈ 18 ಇದ್ದು ಆ ಕಡೆ ಹೋಯ್ತು ಅಂತ ಹೇಳಿದ್ರೆ ಎಷ್ಟಾಗುತ್ತೆ? 3y is equal to, so 30 18 ಎಷ್ಟಾಗುತ್ತೆ? 12 ಆಗುತ್ತೆ. ಸೊ ಹಾಗಾದ್ರೆ 3 1 3 4, y ನ ವ್ಯಾಲ್ಯೂ ಎಷ್ಟು ಬಂತು? 4. Option right answer. Length of the train is, I think this is the last question. The length of the train is 150 meters in 3 seconds. It passes man traveling at 2 km per hour in the same direction. As the direction that determines the train in speed ಅಂತ ಕೇಳಿದ್ದಾರೆ. ಸೊ ರೈಲಿನ ಉದ್ದ 150 ಮೀಟರ್ ಇದೆ ಅಂತೆ. 3 ಸೆಕೆಂಡ್ಗಳಲ್ಲಿ ಇದೇನ್ ಮಾಡುತ್ತೆ? ಇದು 2 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಮನುಷ್ಯನನ್ನ ಏನ್ ಮಾಡುತ್ತೆ? ಕ್ರಾಸ್ ಮಾಡುತ್ತಂತೆ, ಹಾದು ಹೋಗುತ್ತಂತೆ. ಹಾಗಾದ್ರೆ ರೈಲಿನ ಅದೇ ದಿಕ್ಕು, ಅಂದ್ರೆ ಸೇಮ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದಾರಂತೆ, ರೈಲಿನ ವೇಗವನ್ನ ನಿರ್ಧರಿಸಿ ಅಂತ ಕೇಳಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಒಂದು ರೈಲು ಸೇಮ್ ಡೈರೆಕ್ಷನ್ ಅಲ್ಲಿ ಹೋಯ್ತು, ಯಾವ್ದೋ ವ್ಯಕ್ತಿ ಆಗಿರ್ಲಿ ಅಥವಾ ಬ್ರಿಡ್ಜ್ ಆಗಿರ್ಲಿ ಅಥವಾ ಏನೇ ಆಗಿರ್ಲಿ, ಸೊ ಕ್ರಾಸ್ ಮಾಡಿದಾಗ ಯಾವ್ದೋ ಒಂದು ಟ್ರೈನ್ ಅನ್ನ ಆಗಿರ್ಲಿ, ಇಲ್ಲೊಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇರ್ತಾನೆ, 2 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಈ ವ್ಯಕ್ತಿನ ಸೇಮ್ ಡೈರೆಕ್ಷನ್ ಮಾಡಿದ್ರೆ ಸ್ಪೀಡ್ ಯಾವಾಗ್ಲೂ ಏನಾಗಿರುತ್ತೆ? ಡಿಫರೆನ್ಸ್ ಮಾಡ್ಬೇಕಾಗತ್ತೆ ಸ್ಪೀಡ್ ಅನ್ನ. ಸೊ ಅದೇ ಆಪೋಸಿಟ್ ಡೈರೆಕ್ಷನ್ಸ್ ಅಲ್ಲಿ ಬಂದ್ರೆ ಟ್ರೈನ್ ಆಗಿರ್ಲಿ ಅಥವಾ ವ್ಯಕ್ತಿ ಆಗಿರ್ಲಿ, ಸ್ಪೀಡ್ ಯಾವಾಗ್ಲೂ ಏನಾಗಿರುತ್ತೆ? ಪ್ಲಸ್ ಮಾಡ್ಬೇಕಾಗುತ್ತೆ. ಇಲ್ಲಿ ಸೇಮ್ ಡೈರೆಕ್ಷನ್ ಇರೋದ್ರಿಂದ ಏನ್ ಮಾಡ್ಬೇಕಾಗತ್ತೆ? ಡಿಫರೆನ್ಸ್ ಮಾಡ್ಬೇಕಾಗತ್ತೆ. ಸೊ ಡಿಸ್ಟೆನ್ಸ್ ನ ಫಾರ್ಮುಲಾ ಏನಿದೆ? Distance is equal to speed into time. So already ಈಗ ನಾವು ಮನುಷ್ಯ ಅಂತ ತೆಗೆದುಕೊಂಡ್ರೆ ಅಥವಾ ಯಾವ್ದೋ ಒಂದು ಫೋಲ್ ಅಂತ ತೆಗೆದುಕೊಂಡ್ರೆ, ಯಾವ್ದೋ ಒಂದು ವ್ಯಕ್ತಿ ಅಂತ ತೆಗೆದುಕೊಂಡ್ರೆ ಅವನ ಒಂದು ಲೆಂತ್ ಅನ್ನ ನಾವೇನ್ ಮಾಡ್ತೀವಿ? ಇಗ್ನೋರ್ ಮಾಡ್ತೀವಿ. ಹಾಗಾದ್ರೆ ಡಿಸ್ಟೆನ್ಸ್ ಅನ್ನ ಕೇವಲ ನಾವು ಟ್ರೈನ್ ಇಂದ ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ಎಷ್ಟು ಡಿಸ್ಟೆನ್ಸ್ ಇದೆ ಇದು? 150 ಮೀಟರ್ಸ್ ಇದೆ. ಸ್ಪೀಡ್ ಅನ್ನ ನಾವು ಸೇಮ್ ಡೈರೆಕ್ಷನ್ ಹೋಗ್ತಿರೋದ್ರಿಂದ ಏನ್ ಮಾಡ್ಬೇಕಾಗತ್ತೆ? ಡಿಫರೆನ್ಸ್ ಇಟ್ಕೊಳ್ಬೇಕಾಗತ್ತೆ. ಸ್ಪೀಡ್ ಆಫ್ the train ಅನ್ನ ಕೇಳೋದ್ರಿಂದ speed of the train minus speed of the sorry. So ಆ ವ್ಯಕ್ತಿದು ಕೊಟ್ಟಿರೋದ್ರಿಂದ ಈಗ ನೋಡಿ, ಈ ಸಿಂಬಲ್ ನಾವು ಡಿಫರೆನ್ಸ್ ಸಿಂಬಲ್ ಅಂತ ಹೇಳ್ತೀವಿ. ಆ ವ್ಯಕ್ತಿದು ಕೊಟ್ಟಿರೋದ್ರಿಂದ ಆ ವ್ಯಕ್ತಿಯ ಸ್ಪೀಡ್ ಎಷ್ಟಿದೆ? 2 kilometre per hour. ನೋಡಿ, 2 ಕಿಲೋಮೀಟರ್ ಪರ್ ಅವರ್ ಇಲ್ಲಿ 150 ಮೀಟರ್ ಇದೆ, 3 ಸೆಕೆಂಡ್ ಇದೆ. ಇದ್ರಲ್ಲಿ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಸೊ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ಬೇಕಂತಂದ್ರೆ 5/18. ಇದನ್ನ ಎಷ್ಟು ನಿಮಿಷದಲ್ಲಿ ಮಾಡಿದೆ, ಎಷ್ಟು ಸೆಕೆಂಡ್ ಅಲ್ಲಿ ಮುಟ್ತಾ ಇದೆ? 3 ಸೆಕೆಂಡ್ ಅಲ್ಲಿ ಮುಟ್ತಾ ಇದೆ. ಸೊ ಇದು ಬ್ರಾಕೆಟ್ ಒಳಗೆ. ಅದಾದ ನಂತರ ನೋಡಿ, 3 1 350 ನೇರವಾಗಿ ಕ್ಯಾನ್ಸಲೇಷನ್ ಮಾಡಿದೆ ಎಷ್ಟು ಉಳಿತು ಇಲ್ಲಿ? 50 ಉಳಿತು. ಸೊ ಹಾಗೆ 2 1 2 9, 5/9 ಉಳಿತು. ನೋಡಿ, ಎಸ್ ಟಿ ನಾವು ಕಂಡುಹಿಡಬೇಕಾಗಿದ್ದು ಸ್ಪೀಡ್ ಆಫ್ the train ಕಂಡುಹಿಡಬೇಕಾಗಿರೋದ್ರಿಂದ 9 into S T 9 ST ಆಗುತ್ತೆ. ಎಸ್ ಟಿ ಅಂತ ಹೇಳಿದ್ರೆ ಸ್ಪೀಡ್ ಆಫ್ the train. ಹಾಗೆ ಮೈನಸ್ ಸಿಂಬಲ್ ಇರೋದ್ರಿಂದ ಡಿವೈಡ್ ಬೈ 2, ಡಿನಾಮಿನೇಟರ್ ಸ್ಥಾನದಲ್ಲಿ ಯಾವ್ದಿರುತ್ತೋ ಅದೇ ನೇರವಾಗಿ. ಸೊ ಅವಾಗ 59 ಎಷ್ಟಾಗುತ್ತೆ? 450. 2 2 ಕ್ಯಾನ್ಸಲ್ ಆಗಿರುತ್ತೆ. ಸೊ ಇಲ್ಲಿ 5 ಉಳಿದಿರುತ್ತೆ. ಸೊ ಈ ಮೈನಸ್ 5 ಈ ಕಡೆ ಬಂತು ಅಂದ್ರೆ 450 ಆಗುತ್ತೆ. Is equal to 9 ST. So 9 ST ನಾವು ಇಸ್ಕೊಂಡ್ರೆ ನೋಡಿ, ಆಪ್ಷನ್ ಕಿಲೋಮೀಟರ್ ಪರ್ ಅವರ್ ಇದೆ, ಕಿಲೋಮೀಟರ್ ಪರ್ ಅವರ್ ಇದೆ, ಕಿಲೋಮೀಟರ್ ಪರ್ ಅವರ್ ಇದೆ, kilometre per metre per second ಗೆ ನಾವು ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಕಿಲೋಮೀಟರ್ ಪರ್ ಅವರ್ ಅನ್ನ ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಅನ್ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಬೇಕು ಅಂತಂದ್ರೆ 5/18. ಅದೇ ನಾವು ಮೀಟರ್ ಪರ್ ಸೆಕೆಂಡ್ ಅನ್ನ ಕಿಲೋಮೀಟರ್ ಪರ್ ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ 18/5. ಸೊ ಇಲ್ಲಿ ನಮಗೆ ಬರೋದು ಮೀಟರ್ ಪರ್ ಸೆಕೆಂಡ್ ಬರೋದ್ರಿಂದ ನೋಡಿ ನೆಕ್ಸ್ಟ್ ಸೊ 9 ಈ ಕಡೆ ತೆಗೆದುಕೊಂಡ್ರೆ 9/455 divide by 5, divide by 9, ಯಾಕಂದ್ರೆ 9 ಈ ಕಡೆ ಬಂದ್ರೆ ಡಿವೈಡ್ ಬೈ ಆಗುತ್ತೆ. ಇದನ್ನ ನಾವು ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡ್ಬೇಕಂತ 18/5. ಸೊ 9 1 9 2 ಆಗಿರುತ್ತೆ, 5 1 5 9 45, ಹಾಗೆ 5 1 98 91 ಇಂಟು 2 ಎಷ್ಟಾಗುತ್ತೆ ಸ್ನೇಹಿತರೆ? 182 ಕಿಲೋಮೀಟರ್. ಆಪ್ಷನ್ ಇದು ಕೂಡ ಆನ್ಸರ್ ಅಲ್ಲ, ಇದು ಕೂಡ ಆನ್ಸರ್ ಅಲ್ಲ, ಇದು ಕೂಡ ಆನ್ಸರ್ ಅಲ್ಲ. Option 4 is right answer. ಸ್ನೇಹಿತರೆ, ಇದು ಈ ಒಂದು ಸೆಷನ್ಸ್ ಗೆ ಸಂಬಂಧಪಟ್ಟಂತ 8 ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡಿದ್ವಿ. ಕೇರ್ಫುಲ್ ಆಗಿ ಮತ್ತೊಂದ್ಸರಿ ವಾಚ್ ಮಾಡಿ, ರಿಪೀಟ್ ಆಗುವಂತ ಸಾಧ್ಯತೆ ಬಹಳಷ್ಟು ಇರುತ್ತೆ. ಸೊ ನಿಮ್ಮಲ್ಲಿ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ವಿಡಿಯೋಗಳನ್ನ ವಾಚ್ ಮಾಡಿ ಕೊನೆವರೆಗೂ, ಯಾರು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. I can bet you already ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಿಮ್ಗೆ 25 ಮಾರ್ಕ್ಸ್ ಅನ್ನ ನೀವು ವಿತ್ ಇನ್ 10 ಡೇಸ್ ಒಳಗೆ ಈ ಒಂದು ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಸರಣಿ ಆಧಾರದಲ್ಲಿ ನೀವು ಇದರಲ್ಲಿ ತೆಗೆದುಕೊಳ್ಬಹುದು. ಸೊ ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಕ್ವಶನ್ ಕೊನೆಯ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಸರಣಿ ವಿಡಿಯೋಗಳು ಅಥವಾ ಯಾವುದೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಲ್ಲ ಇವಾಗ, ನಿಮಗೆ ಅದು ಹೆಲ್ಪ್ ಆಗ್ತಾ ಇದ್ರೆ, ಉಪಯೋಗ ಆಗ್ತಾ ಇದ್ರೆ, ಸೊ ನೀವು ಒಂದು ಲೈಕ್ ಬಟನ್ ನ ಒತ್ತೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಇನ್ನೂ ವಿಭಿನ್ನವಾದ ಕ್ವಶನ್ಸ್ ಗಳನ್ನ ತರ್ಲಿಕ್ಕೂ ಕೂಡ ನನಗೆ ಪ್ರೋತ್ಸಾಹ ಸಿಕ್ತಂಗೆ ಆಗುತ್ತೆ. ಹಾಗಾದ್ರೆ ಸೊ ನೀವು ಮಾಡ್ಬೇಕಾಗಿದ್ದು ಇಷ್ಟೇ. ಸೊ ಒಂದು ಲೈಕ್ ಬಟನ್ ಒತ್ತೋದ್ರ ಮುಖಾಂತರ ನನಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ಸೊ ಯಾರು ಇಲ್ಲಿವರೆಗೂ ನಮ್ಮ Achievers Academy YouTube channel subscribe ಆಗಿಲ್ವೋ subscribe ಆಗಿ ಅಂತ ಹೇಳ್ತಾ, ಸೊ ನಿಮಗೆ ನಾವು ಮಾಡುವಂತ ವಿಡಿಯೋ ಮೊದಲು ನೋಟಿಫೈಡ್ ಆಗ್ಲಿಕ್ಕೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಸದಾ ನೋಟಿಫೈಡ್ ಆಗಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.